Praise the Lord. Greetings to you all in the name of our Lord and Savior Jesus Christ. Today's Bible verse, the Gospel according to Saint Matthew, chapter fourteen, verse fourteen. Jesus got out of the boat, and when he saw the large crowd, his heart was filled with pity for them and healed those who were ill. ಮತ್ತಾಯನು ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಹದಿನಾಲ್ಕನೇ ವಚನ. ಆತನು ಹೊರಗೆ ಬಂದು ಬಹು ಜನರ ಗುಂಪನ್ನು ಕಂಡು ಕನಿಕರಪಟ್ಟು ಅವರಲ್ಲಿದ್ದ ರೋಗಿಗಳನ್ನು ಸ್ವಸ್ಥ ಮಾಡಿದನು. ಹೌದು, ನಮ್ಮ ಯೇಸು ಸ್ವಾಮಿ ಕನಿಕರವುಳ್ಳ ದೇವರು. ಇಲ್ಲಿ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ನಮ್ಮ ಯೇಸು ಸ್ವಾಮಿ ಕನಿಕರ ಪಟ್ಟು ರೋಗಿಗಳನ್ನು ಸ್ವಸ್ಥ ಮಾಡಿದನು ಎಂಬುದಾಗಿ. ಮಾರ್ಕನು ಬರೆದ ಸುವಾರ್ತೆ ಮೊದಲನೇ ಅಧ್ಯಾಯ ನಲವತ್ತೊಂದನೇ ವಚನದಲ್ಲಿ ಒಬ್ಬ ಕುಷ್ಠರೋಗಿಯ ಬಗ್ಗೆ ನಾವು ನೋಡ್ತೇವೆ. ಅವನು ಯೇಸು ಸ್ವಾಮಿಯ ಹತ್ತಿರ ಬಂದು, ಯೇಸುವೇ, ನಿನಗೆ ಮನಸ್ಸಿದ್ದರೆ ನನ್ನನ್ನು ಶುದ್ಧ ಮಾಡಬಲ್ಲೆ ಎಂಬುದಾಗಿ ಬೇಡಿಕೊಳ್ಳುತ್ತಾನೆ. ಆಗ ನಮ್ಮ ಯೇಸು ಸ್ವಾಮಿ ಆತನ ಮೇಲೆ ಕನಿಕರ ಪಟ್ಟು ಕೈ ನೀಡಿ ಅವನನ್ನು ಮುಟ್ಟಿ, ನನಗೆ ಮನಸ್ಸುಂಟು, ಶುದ್ಧನಾಗು ಎಂಬುದಾಗಿ ಹೇಳಿದರು. ಪ್ರಿಯರೇ, ಹೌದು, ನಮ್ಮ ಯೇಸು ಸ್ವಾಮಿ ಕನಿಕರ ಪಡುವಂತಹ ದೇವರು. ತನ್ನ ಮಕ್ಕಳು ಯಾವತ್ತಿಗೂ ಕಷ್ಟದಲ್ಲಿ ಬೀಳಬಾರದು, ಸಂಕಟದಲ್ಲಿ ಇರಬಾರದು, ಸಮಸ್ಯೆಯಲ್ಲಿ ಇರಬಾರದು, ಅನಾರೋಗ್ಯತೆಯಲ್ಲಿ ಇರಬಾರದು ಎಂಬುದಾಗಿ ಬಯಸುವಂಥ ದೇವರು ನಮ್ಮ ದೇವರಾಗಿದ್ದಾರೆ. ನೀವು ಕೂಡ ಈ ಕುಷ್ಠರೋಗಿಯ ಹಾಗೆ ಯೇಸು ಸ್ವಾಮಿ ಹತ್ತಿರ ಬಂದು, ಸ್ವಾಮಿ, ನಿನಗೆ ಮನಸ್ಸಿದ್ದರೆ ನನ್ನನ್ನು ಈ ಸಮಸ್ಯೆಯಿಂದ ಬಿಡುಗಡೆಗೊಳಿಸು, ನಿನಗೆ ಮನಸ್ಸಿದ್ದರೆ ನನಗೆ ಈ ಅನಾರೋಗ್ಯತೆಯಿಂದ ಬಿಡುಗಡೆ ಕೊಡು, ನಿನಗೆ ಮನಸ್ಸಿದ್ದರೆ ನನಗೆ ಈ ಸಾಲದ ಸಮಸ್ಯೆಯಿಂದ ಬಿಡುಗಡೆ ಕೊಡು ಎನ್ನುವುದಾಗಿ ನೀವು ಪ್ರಾರ್ಥಿಸುವುದಾದರೆ ನಮ್ಮ ಯೇಸು ಸ್ವಾಮಿ ಕನಿಕರವುಳ್ಳ ದೇವರು. ಆತನು ನಿಮ್ಮನ್ನೂ ಕೂಡ ಕನಿಕರಿಸುತ್ತಾನೆ, ನಿಮ್ಮನ್ನೂ ಕೂಡ ಆಶೀರ್ವದಿಸುತ್ತಾನೆ. ಪ್ರಿಯರೇ, ಇಲ್ಲಿ ನಮ್ಮ ಯೇಸು ಸ್ವಾಮಿ ಯಾಕೆ ಅವರನ್ನ ಸ್ವಸ್ಥ ಮಾಡಿದರು ಎಂಬುದಾಗಿ ನಾವು ನೋಡುವುದಾದರೆ, ಆತನು ಮೆಸ್ಸಿಯನಾಗಿ ಈ ಲೋಕಕ್ಕೆ ಬಂದಿದ್ದರಿಂದ ರಕ್ಷಿಸಿದನ? ಹೌದು, ಆತನು ಮೆಸ್ಸಿಯನೂ ಕೂಡ ರಕ್ಷಕನೂ ಕೂಡ ಆಗಿದ್ದನು, ಆದುದರಿಂದಲೂ ಸ್ವಸ್ಥಪಡಿಸಿದನು. ಆದರೆ ಅದಕ್ಕಿಂತಲೂ ಹೆಚ್ಚಾಗಿ ನಾವು ಇಲ್ಲಿ ನೋಡುತ್ತೇವೆ ನಮ್ಮ ಯೇಸು ಸ್ವಾಮಿಯ ಗುಣ ಸ್ವಭಾವಗಳ ಬಗ್ಗೆ. ಆತನು ಕನಿಕರವುಳ್ಳ ದೇವರು. ಆತನ ಕರುಣೆ, ಆತನ ಕನಿಕರ, ಆತನ ದಯೆ ಆ ಕಷ್ಟಪಡುವಂಥ ಜನರಿಗೆ ಸ್ವಸ್ಥ ಮಾಡಲಿಕ್ಕೆ ಒತ್ತಾಯಪಡಿಸಿತು. ಪ್ರಿಯರೇ, ನಮ್ಮ ಯೇಸು ಸ್ವಾಮಿ ಕನಿಕರವುಳ್ಳ ದೇವರು, ಪ್ರೀತಿಯುಳ್ಳ ದೇವರು, ದಯೆಯುಳ್ಳ ದೇವರು. ಆತನು ಕರುಣಾಮೂರ್ತಿಯಾಗಿದ್ದಾನೆ. ಯಾರಿಂದಲೂ ಕೂಡ ಆತನ ಕರುಣೆ ತಡೆ ಹಿಡಲಿಕ್ಕೆ ಸಾಧ್ಯವಾಗಲಿಲ್ಲ. ಪ್ರಿಯರೇ, ಮಾರ್ಕನು ಬರೆದ ಸುವಾರ್ತೆ ಹತ್ತನೇ ಅಧ್ಯಾಯ ನಲವತ್ತಾರರಿಂದ ಐವತ್ತೆರಡನೇ ವಚನಗಳಲ್ಲಿಯೂ ಕೂಡ ಒಬ್ಬ ಕುರುಡ ಭಿಕ್ಷಗಾರನ ಬಗ್ಗೆ ನಾವು ನೋಡ್ತೇವೆ. ಅವನು ಯೇಸು ಸ್ವಾಮಿ ಈ ಮಾರ್ಗವಾಗಿ ಹೋಗ್ತಾ ಇದ್ದಾರೆ ಎಂಬುದಾಗಿ ತಿಳಿದುಕೊಂಡು ದಾವೀದನ ಕುಮಾರನೇ ನನ್ನನ್ನು ಕರುಣಿಸು ಎಂಬುದಾಗಿ ಬಹಳವಾಗಿ ಕೂಗಿಕೊಳ್ಳುತ್ತಾ ಇರ್ತಾನೆ. ಅಂತ ಒಂದು ಸಂದರ್ಭದಲ್ಲಿ ಅನೇಕರು ಆ ಕುರುಡ ಭಿಕ್ಷಗಾರನಿಗೆ ತಡೆದರು ಪ್ರಿಯರೇ. ಅವನು ಕೂಗಿಕೊಳ್ಳದ ಹಾಗೆ ತಡೆ ಹಿಡಿದರು. ಅವನು ಸ್ವಸ್ಥತೆ ಹೊಂದಲಿಕ್ಕೆ ಅವರು ಅಡ್ಡಿ ಮಾಡಿದರು. ಆದಾಗ್ಯೂ ಕೂಡ ಅವನು ಅತಿಯಾಗಿ ಕೂಗಿದನು. ನಮ್ಮ ಕನಿಕರವುಳ್ಳ ಯೇಸು ಸ್ವಾಮಿ ಅವನನ್ನು ಕರೆದು ಅವನನ್ನು ಮುಟ್ಟಿ ಅವನನ್ನು ಸ್ವಸ್ಥ ಮಾಡಿದರು ಪ್ರಿಯರೇ. ಹೌದು, ನಿಮ್ಮ ಜೀವಿತದಲ್ಲಿಯೂ ಕೂಡ ಆಶೀರ್ವಾದ ಬರದಂತೆ ಅನೇಕ ವಿಷಯಗಳು ಅಡ್ಡವಾಗಿ ಬರುತ್ತಾ ಇರ್ಬೋದು, ಅನೇಕ ಜನರು ಅಡೆತಡೆಗಳನ್ನು ತಂದು ಒಡ್ಡುತ್ತಾ ಇರ್ಬೋದು. ಆದರೆ ನೀವು ಕೂಗುವುದನ್ನು ನಿಲ್ಲಿಸಬೇಡಿರಿ, ನೀವು ಪ್ರಾರ್ಥಿಸುವುದನ್ನು ನಿಲ್ಲಿಸಬೇಡಿರಿ. ನೀವು ಅತಿಯಾಗಿ ಪ್ರಾರ್ಥನೆ ಮಾಡುವಾಗ ನಮ್ಮ ಕನಿಕರವುಳ್ಳ ಯೇಸು ಸ್ವಾಮಿ ನಿಮ್ಮನ್ನೂ ಕೂಡ ಕನಿಕರಿಸುತ್ತಾರೆ, ನಿಮ್ಮನ್ನೂ ಕೂಡ ಆಶೀರ್ವದಿಸುತ್ತಾರೆ. ಇಂದು ನಿಮ್ಮ ಜೀವಿತವೆಲ್ಲ ಕಣ್ಣೀರಿನಿಂದ, ದುಗುಡದಿಂದ, ದುಃಖದಿಂದ ತುಂಬಿರಬಹುದು. ಆದರೆ ನಮ್ಮ ಯೇಸು ಸ್ವಾಮಿ ಕನಿಕರದಿಂದ ಈ ಹೊತ್ತೆ ನಿಮ್ಮ ಮಧ್ಯದಲ್ಲಿ ಬಂದು ಕ್ರಿಯೆಯನ್ನು ನಡೆಸುವಾತನಾಗಿದ್ದಾನೆ, ಅದ್ಭುತವನ್ನು ಮಾಡುವಾತನಾಗಿದ್ದಾನೆ. ನೀವು ಆತನ ಬಳಿ ಬಂದು ಪ್ರಾರ್ಥನೆ ಮಾಡಿರಿ. ನಿನ್ನೆ ಈ ಹೊತ್ತು ಎಂದೆಂದಿಗೂ ಏಕ ರೀತಿಯಾಗಿರುವ ದೇವರು ನಮ್ಮ ದೇವರಾಗಿದ್ದಾರೆ. ಅಂದು ಎರಡು ಸಾವಿರ ವರ್ಷಗಳ ಹಿಂದೆ ಕನಿಕರವನ್ನು ತೋರಿಸಿ ರೋಗಿಗಳನ್ನು ಸ್ವಸ್ಥ ಮಾಡಿದ ದೇವರು ಇಂದೂ ಕೂಡ ಅದೇ ದೇವರಾಗಿದ್ದಾರೆ. ಅದೇ ದೇವರು ಎಂದಿಗೂ ಕೂಡ ಮಾರ್ಪಡದಂಥ ದೇವರಾಗಿದ್ದಾರೆ. ಆದುದರಿಂದ ನೀವು ಪ್ರಾರ್ಥನೆ ಮಾಡಿರಿ, ಖಂಡಿತವಾಗಿಯೂ ದೇವರು ನಿಮ್ಮ ಸಮಸ್ಯೆಗಳಿಂದ ನಿಮಗೆ ಬಿಡುಗಡೆ ಕೊಡುತ್ತಾರೆ. ಆತನು ಕನಿಕರವುಳ್ಳ ದೇವರು. ಹೀಗಿರುವಾಗ ನೀವು ಬಲಹೀನತೆಯಿಂದ ಬಳಲುವುದನ್ನು ಆತನು ನೋಡಲಾರನು ಪ್ರಿಯರೇ. ಆದುದರಿಂದಲೇ ಕನಿಕರ ಪಟ್ಟು ಜನರ ಗುಂಪನ್ನು ಕಂಡು ಬಂದು ಅನೇಕ ರೋಗಿಗಳನ್ನು ಸ್ವಸ್ಥ ಮಾಡಿದನು ಎನ್ನುವಂತಹ ವಾಕ್ಯವನ್ನ ದೇವರು ಇವತ್ತು ನಮಗೆ ಕೊಡ್ತಾ ಇದ್ದಾರೆ. ನನ್ನ ಪ್ರಿಯ ದೇವ ಮಗುವೆ, ನೀನೇನಾದರೂ ಇವತ್ತು ವ್ಯಾಧಿಗ್ರಸ್ತನಾಗಿರುವುದಾದರೆ ಕಳವಳ ಪಡಬೇಡ, ಭಯ ಪಡಬೇಡ, ಚಿಂತಿತನಾಗಬೇಡ. ನಿನ್ನ ವ್ಯಾಧಿಯನ್ನು ಸ್ವಸ್ಥಪಡಿಸಲಿಕ್ಕೆ ಮಹಿಮೆಯುಳ್ಳ ಯೇಸು ಕ್ರಿಸ್ತನು ಸಿದ್ಧನಾಗಿದ್ದಾನೆ. ಆತನು ಈಗಲೇ ನಿನ್ನ ಮೇಲೆ ಕನಿಕರವನ್ನು ತೋರಿಸುತ್ತಾನೆ. ನೀನು ಕ್ರಿಸ್ತನ ಕಡೆಗೆ ತಿರುಗಿಕೋ, ಪ್ರಾರ್ಥನೆ ಮಾಡು, ನಂಬಿಕೆಯಿಂದ ಕೇಳುವುದಾದರೆ ಕರ್ತನು ಖಂಡಿತವಾಗಿಯೂ ನಿನ್ನ ಎಲ್ಲ ಸಮಸ್ಯೆಗಳಿಂದ ಬಿಡುಗಡೆ ಕೊಟ್ಟು ನಿನ್ನ ವ್ಯಾಧಿಯನ್ನು ನೀಗಿಸುವನು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಭೂಪರಲೋಕಗಳ ಒಡೆಯನಾಗಿರುವಂಥ ನಮ್ಮ ಜೀವವುಳ್ಳ ದೇವರೇ, ಸರ್ವಶಕ್ತನಾದಂತಹ ಅರಸನೇ, ನಿನಗೆ ಸ್ತೋತ್ರ ಉಂಟಾಗಲಿ ಅಪ್ಪ. ನೀನು ಕನಿಕರವು, ದಯೆಯು, ದೀರ್ಘಶಾಂತಿಯು, ಪೂರ್ಣ ಪ್ರೀತಿಯುಳ್ಳ ದೇವರಾಗಿದ್ಯಪ್ಪ, ಅದಕ್ಕಾಗಿ ಸ್ತೋತ್ರ ತಂದೆ. ಎರಡು ಸಾವಿರ ವರ್ಷಗಳ ಹಿಂದೆ ನೀನು ಈ ಲೋಕಕ್ಕೆ ಬಂದು ಅನೇಕ ಜನರು ರೋಗಗಳಿಂದ ಕಷ್ಟಪಡುತ್ತಿರುವುದನ್ನು ಕಂಡು ಕನಿಕರ ಪಟ್ಟು ನಿನ್ನ ಕೈ ಚಾಚಿ ಅವರನ್ನು ಗುಣಪಡಿಸಿದ್ದಿ ದೇವರೇ, ಅದಕ್ಕಾಗಿ ಸ್ತೋತ್ರಪ್ಪ. ಇಂದೂ ಕೂಡ ಅನೇಕ ಜನರು ಸಂಕಷ್ಟಕ್ಕೆ ಒಳಗಾಗಿದ್ದಾರಪ್ಪ, ಸಮಸ್ಯೆಗಳಿಗೆ ಒಳಗಾಗಿದ್ದಾರೆ ಸ್ವಾಮಿ, ರೋಗಗ್ರಸ್ತರಾಗಿದ್ದಾರೆ ಸ್ವಾಮಿ. ಅವರನ್ನು ಕನಿಕರಿಸಪ್ಪ. ನಿನ್ನ ಕರುಣಾದೃಷ್ಟಿ ಒಂದು ಸಾರಿ ಅವರ ಕಡೆಗೆ ಹರಿಸು ಸ್ವಾಮಿ. ನಿನ್ನ ಸ್ವಸ್ಥತೆ ಕೈಯನ್ನು ಚಾಚಿ ಅವರನ್ನು ಮುಟ್ಟು, ಅವರನ್ನು ಗುಣಪಡಿಸು, ಅವರನ್ನು ಸ್ವಸ್ಥಪಡಿಸು ಕರ್ತನೆ. ಅಪ್ಪ, ನಿನ್ನ ಪರಿಶುದ್ಧಾತ್ಮನ ಶಕ್ತಿ ಅವರ ಮೇಲೆ ಇಳಿದು ಬರಲಿ ಅಪ್ಪ. ನಿನ್ನ ರಕ್ತದ ಮುದ್ರೆ ಅವರ ಮೇಲೆ ಹಾಕು ಸ್ವಾಮಿ. ಅವರನ್ನು ಕನಿಕರಿಸಪ್ಪ. ಈಗಲೇ ನಿನ್ನ ಪರಿಶುದ್ಧಾತ್ಮನ ಶಕ್ತಿ ಇಳಿದು ಬಂದು ಅವರನ್ನು ಗುಣಪಡಿಸೆಂಬುದಾಗಿ ಪ್ರಾರ್ಥಿಸುತ್ತಾ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.